ಏನೇ ದೋಷ ಇದ್ರೂ ಕಾಳಹಸ್ತಿಗೆ ಹೋಗೋಕ್ಕಿಂತ ಮುಂಚೆ ಇಲ್ಲಿ ಬಂದರೆ ಎಲ್ಲದಕ್ಕೂ ಪರಿಹಾರ ಸಿಗುತ್ತೆ.
ಈ ವಿಡಿಯೋ ನೀವು ನೋಡ್ತಾ ಇದ್ದೀರಾ ಅಂದ್ರೆ ನಿಮ್ಮ ಜಾತಕದಲ್ಲಿರೋ ಅದೆಷ್ಟೋ ದೋಷಗಳು ಪರಿಹಾರ ಆಗುತ್ತೆ. ಆದ್ರೆ ನೀವು ಮಾಡ್ಬೇಕಾಗಿರೋ ಕೆಲಸ ಇಷ್ಟೇ. ಅದಕ್ಕೂ ಮೊದಲು ಈ ವಿಡಿಯೋವನ್ನ 4 ಜನರಿಗೆ ಶೇರ್ ಮಾಡಿ ಹಾಗೂ ಓಂ ಅಂತ ಕಮೆಂಟ್ ಮಾಡಿ. ಇಲ್ಲಿ ಮಾತ್ರ ನವಗ್ರಹಗಳು ದಂಪತಿ ಸಮೇತ ಇರೋದು. ಹಾಗಾಗಿ ನವಧಾನ್ಯಗಳನ್ನ ನವಗ್ರಹಗಳಿಗೆ ಅರ್ಪಿಸಿದ್ರೆ ನಿಮ್ಮ ದೋಷವೆಲ್ಲ ಸ್ಥಳದಲ್ಲಿ ಪರಿಹಾರ ಆಗುತ್ತೆ ಅನ್ನುವ ಪ್ರತೀತಿ ಇಲ್ಲಿದೆ.
ಈ ರಾಶಿಯವರಿಗೆ ದಟ್ಟ ದರಿದ್ರ ಕಡಿರುತ್ತೆ. ಅವ್ರು ಏನು ಮಾಡಿದ್ರು ಇಂಪ್ರೂವ್ಮೆಂಟ್ ಆಗ್ತಾಯಿಲ್ಲ, ಏನು ಮಾಡಿದ್ರು ಒಳ್ಳೇದು ಆಗ್ತಾಯಿಲ್ಲ, ಯಾವುದೇ ಕಷ್ಟಪಟ್ಟರು ಕೂಡ ಒಳ್ಳೇದಾಗ್ತಿಲ್ಲ. ಈ 9 ಧಾನ್ಯಗಳನ್ನು ಪೂಜೆ ಮಾಡಿದ್ದೇ ಆದಲ್ಲಿ, 9 ಧಾನ್ಯಗಳನ್ನು 9 ಗ್ರಹಗಳಿಗೆ ಕೊಟ್ಟಿದ್ದೇ ಆದಲ್ಲಿ, ಈ ಕೆಂಪು ವಸ್ತ್ರವನ್ನು ಇಟ್ಟಿದ್ದೇ ಆದಲ್ಲಿ ಎಲ್ಲವೂ ಕೂಡ ಒಳ್ಳೇದಾಗ್ತಾ ಹೋಗ್ತದೆ, ಅನುಕೂಲವನ್ನು ಕಾಣ್ತೀರಾ. ಇವತ್ತೇ ನಿಮ್ಮ ಕೆಲಸ ಕಾರ್ಯಗಳು ಅನುಕೂಲವನ್ನು ಕೊಡ್ತಾ ಹೋಗ್ತಾನೆ ಈ ಸತ್ಯ ಶನೇಶ್ವರ ಪಾದಕ್ಕೆ ಕ್ಷೇತ್ರಕ್ಕೆ ಬನ್ನಿ. ಎಲ್ಲರೂ ಕೂಡ ಈ ಕ್ಷೇತ್ರದಲ್ಲಿ 9 ಗ್ರಹಗಳು 9 ಧಾನ್ಯಗಳನ್ನು ಹಾಕಿ ಸಂಕಲ್ಪ ಮಾಡ್ಕೊಳ್ಳಿ ಅಂತೇಳಿ ಹೇಳ್ತಾ ಪಡ್ತಾ ಬರ್ತೀವಿ.
ಇಲ್ಲಿ ನವಗ್ರಹ ಪೂಜೆ ತುಂಬ ಪವರ್ಫುಲ್. ಇಲ್ಲಿ ಬಂದಮೇಲೆ ನನ್ನ ಮೈದ್ನ ಮದುವೆ ಕ್ಲಿಯರ್ ಆಯಿತು.
ನಾವಂತೂ ಇವ್ರ ಸನ್ನಿಧಿಗೆ ಬಂದಾದಮೇಲೆ ನಾನು ಕೋಟ್ಯಾಧಿಪತಿಯಾಗಿ ಚೆನ್ನಾಗೇ ಇದ್ದೀನಿ. ಮನಸ್ಸಲ್ಲೊಂದು ಹೊರಗಡೆ ಒಂದು ಮಾತಾಡ್ಕೊಂಡೇನು ಹೇಳೋವಂಥದ್ದು ಏನಿಲ್ಲ.
ಶನಿಮಾತ್ಮಂಗೆ ನಮ್ಮ ಮೇಲೇನು ಹೊಟ್ಟೆ ಕಿಚ್ಚಿಲ್ಲ, ಅವನು ಕರ್ಮಕಾರಕ ಅಂತ ಹೇಳ್ತಾರೆ. ಒಂದು ಮನೇಲಿ ಒಳ್ಳೇದು ಮಾಡಿದ್ರೆ ಇನ್ನೊಂದು ಮನೇಲಿ ಕೆಟ್ಟದ್ದು ಮಾಡೋದು. 12 ಮನೆದು ಒಳ್ಳೇದು ಮಾಡಿದ್ರೆ ಏನಾಗುತ್ತೆ? ಮನುಷ್ಯರು ಅವನು ಪೂಜೆ ಮಾಡಲ್ಲ, ದುರಂಕಾರ ಬರುತ್ತೆ. ಆ ದುರಂಕಾರವನ್ನು ಮಟ್ಟ ಹಾಕ್ಲಿಕ್ಕೋಸ್ಕರ ಅವನು ಏನು ಮಾಡ್ತಾನೆ? ಕಷ್ಟ ಕೂಡ ಕಿಡಿತಾನೆ. ಆ ಕಷ್ಟ ಬಂದ ಸಮಯದಲ್ಲಿ ಏನು ಮಾಡಬೇಕು ನಾವು? ಈ ಕಪ್ಪೆಳ್ಳನ್ನು, ಈ ಕರಿ ವಸ್ತ್ರವನ್ನು ಹಿಡ್ಕೊಂಡ್ಬಿಟ್ಟು ಶನೀಶ್ವರನ್ ನಿಂತ್ಕೊಂಡು ಪ್ರಾರ್ಥನೆ ಮಾಡಬೇಕು. ಹೇಳಿ, ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೀಶ್ವರಂ. ಶನೀಶ್ವರಂಗೆ ಹಿಂಗೆಲ್ಲ ಇಟ್ಬಿಟ್ಟು ನಮಸ್ಕಾರ ಮಾಡಿ ಎಲ್ಲರೂ.
ಸರ್, ನಾನು ಮುಸ್ಲಿಂ ಹುಡುಗ. ನನ್ನ ಹೆಸರು ಆಸಿಫ್ ಅಂತ ಸರ್. ಆಸಿಫ್ ಕುಣಿಗಲ್ ಅಂತ ಎಲ್ಲರೂ ಕಂಡುಹಿಡಿತಾರೆ ಆಲ್ಮೋಸ್ಟು. ಮತ್ತು ಈ ದೇವಸ್ಥಾನಕ್ಕೆ ನೋಡಿ ಸರ್, ಶನಿವಾರ ಬಂದರೆ ಎಷ್ಟೋ ಜನ ಹೋಮ ಮಾಡ್ಸೋಕ್ಕೆ ಬರ್ತಾರೆ ಶನಿವಾರ ಶನಿವಾರ. ಮತ್ತು ಪ್ರಶ್ನೆ ಕೇಳೋಕ್ಕೆ ಬರ್ತಾರೆ. ಅವ್ರು ಏನೇ ಕಷ್ಟ ಸುಖಗಳು ಇದ್ರೂ ಗುರೂಜಿ ಹತ್ರ ಬಂದು ಅವ್ರ ಪ್ರಶ್ನೆನ ಕೇಳ್ತಾರೆ. ನಮ್ಮ ಜಾತಿ, ನಾವು ಯಾವತ್ತೂ ಜಾತಿ ಪಾತಿ ನೋಡಿಲ್ಲ ಸರ್. ನಾವು ಅಷ್ಟೇ, ನಮ್ಮ ಗುರುಗಳು ಅಷ್ಟೇ. ನಾವು ಅವ್ರ ಮನೆಯಲ್ಲಿ ಇರ್ತೀವಿ, ಅವ್ರುಗಳು ನಮ್ಮ ಮನೆಗೆ ಬರ್ತಾರೆ. ಎಷ್ಟೋ ಜನ ದುಡ್ಡು ಇಲ್ಲದೇ ಇರೋರು ದುಡ್ಡು ಕೋಟ್ಯಾಧಿಪತಿಗಳಾಗಿದ್ದಾರೆ, ಎಷ್ಟೋ ಜನ ಮಕ್ಕಳು ಇರೋರು ಮಕ್ಕಳಾಗಿದ್ದಾರೆ, ಎಷ್ಟೋ ಜನ ಆರೋಗ್ಯ ಇರೋರು ಆರೋಗ್ಯ ಆಗಿದೆ. ಎಷ್ಟೋ ಜನ ನೀವು ಕೇಳ್ಬೋದು, ಭಕ್ತಾದಿಗಳು ನೂರಾರು ಜನ ಬರ್ತಾರೆ. ಜೊತೇಲಿ ಇದು ಎಲ್ಲರೂ ಮಾಡ್ತೀವಿ. ನಮಗೆ ಈ ದೇವರು ಆ ದೇವರು ಅಂತ ಏನಿಲ್ಲ ಸರ್. ಅವ್ರ ದೇವರು ಅವರಿಗೆ, ನಮ್ಮ ದೇವರು ನಮಗೆ ಸರ್. ಆದರೆ ಏನಂತಂದ್ರೆ ನಮ್ಮ ಬಾಂಧವ್ಯ. ಈಗ ನಮ್ಮ ಊರಿಂದ ಹೆಸರು ಬಂದಿದೆ ಅಂತಂದರೆ ಇದು ಕೀರ್ತಿ ಇಷ್ಟು ದೊಡ್ಡದು. ಪಂಚಮುಖಿ ಆಂಜನೇಯ, ಶನೇಶ್ವರ ದೇವಾಲಯ ಮತ್ತು ನವಗ್ರಹಗಳು. ನೀವು ಎಲ್ಲೋ ತಮಿಳ್ನಾಡು ಹೋಗಿ ಎಲ್ಲೆಲ್ಲೋ ನೋಡಬೇಕು ಸರ್. ಕುಣಿಗಲ್ ಬಂದರೆ ಎಲ್ಲ ದೇವಸ್ಥಾನ ಇಲ್ಲೇ ನೋಡ್ಬೋದಲ್ಲ ಸರ್.
ನಾವು ಕೋರಮಂಗಲದಿಂದ ಬಂದಿದ್ದೀವಿ. ಆದರೆ ಈ ದೇವಸ್ಥಾನ ಬಂದು ಏನೋ ಸ್ವಲ್ಪ ಸಮಾಧಾನ ಆಗುತ್ತೆ ಅಲ್ವಾ? ದೇವಸ್ಥಾನನೇ ಸಮಾಧಾನ. ಇಲ್ಲಿ ಬಂದರೆ ಒಂದು ಎಕ್ಸ್ಟ್ರಾ ಸಮಾಧಾನ ಆಗುತ್ತೆ. ಎಲ್ಲ ನವಗ್ರಹಗಳದ್ದು ಎಲ್ಲ ಸಪ್ರೇಟ್ ಸಪ್ರೇಟ್ ದೇವರಿದೆ.
ಎಲ್ಲ ದೇವರು ಒಳಗಡೆನೇ ಇದೆ.
ಇವನು ಪೂಜೆ ಮಾಡೋದ್ರಿಂದ ಏನಾಗುತ್ತೆ? ಸಂಸಾರ ತಾಪತ್ರಯ ನಿವಾರಣೆ. ಮನೆಯಲ್ಲಿ ಗಂಡ ಹೆಂಡತಿ ಜಗಳ ಏನೂ ಇರಲ್ಲ, ಶಾಂತಿ ಇರುತ್ತೆ, ನೆಮ್ಮದಿ ಇರುತ್ತೆ, ಸುಖ ಸಂಸಾರ. ಆದ್ದರಿಂದ ಆಂಜನೇಯನ ಹತ್ರ ನೀವು ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮ ಸಂಸಾರ ಹೆಂಗಿದೆಯೋ ಅದೇ ಥರ ನಮ್ಮ ಸಂಸಾರವನ್ನು ಕೂಡ ಜೀವನ ಪರ್ಯಂತ ಹಾಗೆ ಇಡು. ಶಾಂತಿ, ಯಾವುದೇ ರೀತಿಯಾದಂಥ ಗಲಾಟೆ ಪಲಾಟೆಗಳು ಏನೂ ಇಲ್ಲದೆ ಶಾಂತಿಯಿಂದ ಇರೋ ಹಾಗೆ ಅನುಗ್ರಹಿಸು ನಮ್ಮಪ್ಪ ಮಾರುತಿ ಅಂತೇಳಿ ಮಾರುತಿ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ. ಹಾಗೆ ದೀಪ ಹಚ್ಬಿಡಿ. ಇದು ಸತ್ಯಶನೀಶ್ವರ ಅಂದರೆ ಕಲಿಯುಗದ ಕಲ್ಪತರು, ಕೇಳಿದಂಥ ಇಷ್ಟಾರ್ಥಗಳನ್ನು ತಕ್ಷಣವಾಗಿ ನೆರವೇರಿಸುವಂಥದ್ದು. ಶನಿಮಾತ್ಮನಲ್ಲಿ ಎರಡು ವಿಧ, ಒಂದು ಉಗ್ರ, ಒಂದು ಶಾಂತ. ಇದು ಶಾಂತಮೂರ್ತಿ. ಇವನಿಗೆ ಎಳ್ಳೆಣ್ಣೆ ಪ್ರಿಯ. ಎಳ್ಳೆಣ್ಣೆ ಅಭಿಷೇಕ ಮಾಡಿಸೋದ್ರಿಂದ ತಮ್ಮೆಲ್ಲ ಕಷ್ಟಗಳು ಕೂಡ ಪರಿಹಾರ ಆಗುತ್ತೆ. ಅರ್ಥ ಆಯ್ತಾ? ವ್ಯಾಪಾರ ಇರ್ಬೋದು, ವ್ಯವಹಾರ ಇರ್ಬೋದು, ಧನಧಾನ್ಯ ಇರ್ಬೋದು, ಅಷ್ಟದಾರಿದ್ರ್ಯ ಪೀಡೆ ಇರ್ಬೋದು, ಅಥವಾ ಅಷ್ಟಮ ಪಂಚಮ ಶನಿ ಕಾಟ ಇದ್ದರೂ ಕೂಡ ಸಕಲ ದೋಷವನ್ನು ನಿವಾರಣೆ ಮಾಡುವಂತಹ ಶಕ್ತಿ ಈ ಸತ್ಯ ಶನೀಶ್ವರಂಗೆ ಮಾಡೋ ಎಳ್ಳೆಣ್ಣೆಯಿಂದ ಇದೆ. ಆದ್ದರಿಂದ ಭಕ್ತಾದಿಗಳೆಲ್ಲರೂ ಈ ಎಳ್ಳೆಣ್ಣೆ ಅಭಿಷೇಕವನ್ನು ಮಾಡಿ ಈ ಸತ್ಯ ಶನೀಶ್ವರ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.